ಸರ್ಚ್ ಲೈಟ್ ಪ್ರಕರಣವು ಭಾರತೀಯ ಪತ್ರಿಕಾ ಸ್ವಾತಂತ್ರ್ಯ ಮತ್ತು ಸಂಸದೀಯ ಹಕ್ಕುಗಳ ಇತಿಹಾಸದಲ್ಲಿ ಅತ್ಯಂತ ಪ್ರಮುಖವಾದುದು. ಈ ತೀರ್ಪಿನ ಪೂರ್ಣ ವಿವರ ಮತ್ತು ವಿಸ್ತರಣೆ ಇಲ್ಲಿದೆ. ಹಿನ್ನೆಲೆ: ಎಂಎಸ್ಎಂ ಶರ್ಮಾ ವರ್ಸಸ್ ಶ್ರೀ ಕೃಷ್ಣ ಸಿನ್ಹಾ, 1959. ಈ ಪ್ರಕರಣವನ್ನು ಸಾಮಾನ್ಯವಾಗಿ ಸರ್ಚ್ಲೈಟ್ ಪ್ರಕರಣ ಎಂದೇ ಕರೆಯಲಾಗುತ್ತದೆ. ಸರ್ಚ್ಲೈಟ್ ಎಂಬುದು ಪಾಟ್ನಾದಿಂದ ಪ್ರಕಟವಾಗುತ್ತಿದ್ದ ಒಂದು ಪ್ರಸಿದ್ಧ ಇಂಗ್ಲಿಷ್ ದಿನಪತ್ರಿಕೆ. ವಿವಾದ: ಬಿಹಾರ ವಿಧಾನಸಭೆಯಲ್ಲಿ ನಡೆದ ಚರ್ಚೆಯೊಂದರ ಕೆಲವು ಭಾಗಗಳನ್ನು ಸದನದ ಸ್ಪೀಕರ್ ಅವರು ಕಲಾಪದ ದಾಖಲೆಯಿಂದ ತೆಗೆದುಹಾಕಲು, ಎಕ್ಸ್ಪಂಜ್ ಆದೇಶಿಸಿದ್ದರು. ಘಟನೆ: ಆದಾಗ್ಯೂ, ಸರ್ಚ್ಲೈಟ್ ಪತ್ರಿಕೆಯ ಸಂಪಾದಕ ಎಂಎಸ್ಎಂ ಶರ್ಮಾ ಅವರು ಆ ತೆಗೆದುಹಾಕಲಾದ ಭಾಗಗಳನ್ನು ಒಳಗೊಂಡಂತೆ ಸಂಪೂರ್ಣ ವರದಿಯನ್ನು ಪ್ರಕಟಿಸಿದರು. ಕ್ರಮ: ಇದು ಸದನದ ಹಕ್ಕುಚ್ಯುತಿ, ಬ್ರೀಚ್ ಆಫ್ ಪ್ರಿವಿಲೇಜ್ ಎಂದು ಪರಿಗಣಿಸಿ ಬಿಹಾರ ವಿಧಾನಸಭೆಯು ಸಂಪಾದಕರಿಗೆ ನೋಟಿಸ್ ನೀಡಿತು. ನ್ಯಾಯಾಲಯದಲ್ಲಿ ಎದ್ದ ಮುಖ್ಯ ಪ್ರಶ್ನೆಗಳು. ಈ ಪ್ರಕರಣವು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದಾಗ ಎರಡು ಪ್ರಮುಖ ಸಾಂವಿಧಾನಿಕ ಹಕ್ಕುಗಳ ನಡುವೆ ಸಂಘರ್ಷ ಉಂಟಾಯಿತು. ಒಂದು, ಅನುಚ್ಛೇದ 19(1)(a) ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ, ಪತ್ರಿಕಾ ಸ್ವಾತಂತ್ರ್ಯ. ಎರಡು, ಅನುಚ್ಛೇದ 194(3), ರಾಜ್ಯ ಶಾಸಕಾಂಗದ ಅಧಿಕಾರಗಳು ಮತ್ತು ಹಕ್ಕುಗಳು. ಸುಪ್ರೀಂ ಕೋರ್ಟ್ ನೀಡಿದ ತೀರ್ಪಿನ ಸಾರಾಂಶ. 1958ರಲ್ಲಿ ಸುಪ್ರೀಂ ಕೋರ್ಟ್ನ ಪೀಠವು ಈ ಕೆಳಗಿನ ಪ್ರಮುಖ ಅಂಶಗಳನ್ನು ಒಳಗೊಂಡ ತೀರ್ಪು ನೀಡಿತು. ಸಂಸದೀಯ ಹಕ್ಕುಗಳಿಗೆ ಆದ್ಯತೆ. ಭಾರತದ ಸಂವಿಧಾನದ ಅಡಿಯಲ್ಲಿ ಶಾಸಕಾಂಗದ ಹಕ್ಕುಗಳು, ಪ್ರಿವಿಲೇಜಸ್ ಮತ್ತು ಪ್ರಜೆಗಳ ಮೂಲಭೂತ ಹಕ್ಕುಗಳ ನಡುವೆ ಸಂಘರ್ಷ ಉಂಟಾದಾಗ ಶಾಸಕಾಂಗದ ಹಕ್ಕುಗಳೇ ಮೇಲುಗೈ ಸಾಧಿಸುತ್ತವೆ ಎಂದು ಕೋರ್ಟ್ ಹೇಳಿತು. ವರದಿ ಪ್ರಕಟಿಸುವ ಹಕ್ಕು: ಶಾಸಕಾಂಗವು ತನ್ನ ಕಲಾಪದ ಯಾವುದೇ ಭಾಗವನ್ನು ಪ್ರಕಟಿಸದಂತೆ ತಡೆಯುವ ಸಂಪೂರ್ಣ ಅಧಿಕಾರವನ್ನು ಹೊಂದಿದೆ. ಸದನವು ಬೇಡವೆಂದ ಮೇಲೆ ಅದನ್ನು ಪ್ರಕಟಿಸುವುದು ಹಕ್ಕುಚ್ಯುತಿಯಾಗುತ್ತದೆ. ಅನುಚ್ಛೇದ 19 ವರ್ಸಸ್ 194. ಸಂವಿಧಾನದ 194(3)ನೇ ವಿಧಿಯು ವಿಶೇಷ ನಿಯಮವಾಗಿದ್ದು, ಅದು 19(1)(a) ಎಂಬ ಸಾಮಾನ್ಯ ನಿಯಮಕ್ಕಿಂತ ಶಕ್ತಿಯುತವಾಗಿದೆ ಎಂದು ಸುಪ್ರೀಂ ಕೋರ್ಟ್ ಅಭಿಪ್ರಾಯಪಟ್ಟಿತು. ಈ ತೀರ್ಪಿನ ಪ್ರಾಮುಖ್ಯತೆ ಮತ್ತು ಪರಿಣಾಮಗಳು. ಈ ತೀರ್ಪು ಪತ್ರಿಕಾರಂಗದಲ್ಲಿ ದೊಡ್ಡ ಸಂಚಲನ ಮೂಡಿಸಿತು. ಒಂದು, ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಮಿತಿ. ಶಾಸಕಾಂಗದ ಕಲಾಪಗಳನ್ನು ವರದಿ ಮಾಡುವಾಗ ಪತ್ರಿಕೆಗಳು ಅತ್ಯಂತ ಜಾಗರೂಕರಾಗಿರಬೇಕು ಎಂಬ ಸಂದೇಶ ನೀಡಿತು. ಎರಡು, ಸದನದ ಸಾರ್ವಭೌಮತ್ವ. ಶಾಸಕಾಂಗವು ತನ್ನ ಆಂತರಿಕ ವ್ಯವಹಾರಗಳನ್ನು ನಿಯಂತ್ರಿಸುವಲ್ಲಿ ಸರ್ವೋಚ್ಚ ಅಧಿಕಾರ ಹೊಂದಿದೆ ಎಂಬುದು ಸಾಬೀತಾಯಿತು. ಮೂರು, ನಂತರದ ಬದಲಾವಣೆ. ಈ ತೀರ್ಪಿನ ನಂತರ 1978ರಲ್ಲಿ ಸಂವಿಧಾನಕ್ಕೆ 44ನೇ ತಿದ್ದುಪಡಿ ತರಲಾಯಿತು. ಇದರ ಅನ್ವಯ ಸಂಸತ್ತು ಅಥವಾ ವಿಧಾನಸಭೆಯ ಕಲಾಪದ ಸತ್ಯವಾದ ವರದಿಯನ್ನು, ಟ್ರೂ ರಿಪೋರ್ಟ್ ಪ್ರಕಟಿಸಲು ಪತ್ರಿಕೆಗಳಿಗೆ ರಕ್ಷಣೆ ನೀಡಲಾಯಿತು, ದುರುದ್ದೇಶವಿಲ್ಲದಿದ್ದಲ್ಲಿ. ಗಮನಿಸಿ: ಈ ಪ್ರಕರಣವು ಭಾರತೀಯ ಸಂವಿಧಾನದಲ್ಲಿ ಶಾಸಕಾಂಗ ಮತ್ತು ನ್ಯಾಯಾಂಗದ ನಡುವಿನ ಸಂಬಂಧವನ್ನು ಅರ್ಥಮಾಡಿಕೊಳ್ಳಲು ಇಂದಿಗೂ ಒಂದು ಮೂಲಾಧಾರವಾಗಿದೆ.